ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ಮೊಹರಂ ಹಬ್ಬದ ಪ್ರಯುಕ್ತ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆಯನ್ನು ನಡೆಸುವುದರ ಮೂಲಕ ಮೊಹರಂ ಹಬ್ಬವನ್ನು ಆಚರಿಸಿದರು. ಪರ್ವೇಜ್ ಅವರೇ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಇವತ್ತು ಮುಸ್ಲಿಂ ಬಾಂಧವರಿಗೆ ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮೊಹರಂ ಹಬ್ಬದ ವಿಶೇಷತೆ ಏನು, ಯಾವ ರೀತಿ ಆಚರಣೆ ಮಾಡ್ತೀರಾ ತಾವು?
First of all, I respected media person Mister Ramanna sir and I respected Mister ಏನು ಸರ್ ವೆಂಕಟೇಶ್ ಸರ್. ಈ ಹಬ್ಬದ ವಿಚಾರಣೆ ವಿಶೇಷ ಏನಂದರೆ, ಹತ್ತು ದಿವಸ ನಾವು ಆಚರಣೆ ಮಾಡ್ತೀವಿ. ಫಸ್ಟ್ ದಿವಸ ನಮ್ಮದು ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡಲು ನಾವು ನ್ಯೂ ಇಯರ್ ಅಂತಾನು ಇದಕ್ಕೆ ಹೇಳ್ಕೊತೀವಿ. ಇವತ್ತು ಹತ್ತು ದಿವಸನಲ್ಲಿ ಇಂಪಾರ್ಟೆಂಟ್ ಏನಿದೆ ಅಂದರೆ, ಒಂಬತ್ತು ಮತ್ತು ಹತ್ತು ಇದು ನಮ್ಮ ಇಮಾಮೆ ಹಸೇನ್, ಇಮಾಮೆ ಹುಸೇನ್ ಅವರ ಮೇಲೆ ಏನು ಯಹೂದಿಗಳು ನಮ್ಮ ಇಸ್ಲಾಂಗೆ ತಡೆಯುವಂಥದ್ದು ಕೆಲಸವನ್ನು ಮಾಡಿದ್ರು, ಅದನ್ನು ಅವರ ಮಕ್ಕಳನ್ನು ಅವರ ಮಕ್ಕಳನ್ನು ಪ್ರಾಣ ಕೊಟ್ಟು ಅವ್ರ ಪ್ರಾಣ ಕೊಟ್ಟು ಈ ಇಸ್ಲಾಮನ್ನು ನಮ್ಮ ಹತ್ರ ತಗೊಂಡು ಬರಲಿಕ್ಕೆ ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಆ ದುಃಖನಲ್ಲಿ ಖುಷಿನೂ ಮಾಡ್ತೀವಿ. ಒಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಒಂದು ಖುಷಿ ನಮಗೆ ಇಸ್ಲಾಂ ಬಂದಿದ್ದು ಅವರಿಂದ ಅಂತ ಒಂದು ಖುಷಿ ಮಾಡ್ತೀವಿ. ಇನ್ನೊಂದು, ಅವ್ರ ಮಕ್ಕಳು ನೀರಿಲ್ದಲೆ ಊಟ ಇಲ್ದಲೆ ಪ್ರಾಣವನ್ನು ಒಂದು ಹುಟ್ಟಿದ ಮಗು, ಹದ್ದಿಸದ ಮಗು ಅಲಿ ಅಸ್ಗರ್ ಅವರ ಹೆಸರು, ಅದನ್ನು ತೀರವರ ಇಲ್ಲಿ ಗಂಟ್ಲಿಗೆ ಚುಚ್ಚಿರ್ತಾರೆ. ಅದನ್ನು ನಾವು ದುಃಖ ಪಡ್ಕೊಂಡು ಇದೆಲ್ಲ ಆಚರಣೆ ಮಾಡ್ತೀವಿ. ಮತ್ತು ನಾನ್ ವೆಜ್ಜು ಅಂತ ವಿಷಯದಲ್ಲಿ ನಾವು ಮುಟ್ಟಲ್ಲ ಈ ಹತ್ತು ದಿವಸ. ಇದರಲ್ಲಿ ಸಿಹಿ ಊಟ ಮಾಡ್ಕೊಂಡು ಎಲ್ಲರೂ ನಮ್ಮ ಸೈಯದ್ಸ್ ಯಾರ್ಯಾರು ಇದ್ದಾರೆ ಮತ್ತು ಫ್ರೆಂಡ್ಸು ಬಾಂಧವಳು ಎಲ್ಲ ಇದ್ದಾರೆ, ಎಲ್ಲರೂ ಸೇರ್ಕೊಂಡು ಆಚರಣೆ ಮಾಡ್ತೀವಿ. ಈ ಹಬ್ಬದಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಏನು ಭಾವನೆ ಇಲ್ಲ.
ಭಾವನೆ ಏನು ಇಲ್ಲ ಇದರಲ್ಲಿ, ಎಲ್ಲ ಒಂದಾಗಿ ಮಾಡ್ತೀವಿ.
ಹಿಂದೂ ಭೈಗಳು ನಮಗೆ ಬಂದು ಪೂಜೆಯನ್ನು ಮಾಡೋ ಅಂಥದ್ದು ಎಲ್ಲರೂ ನಾವು ಎಲ್ಲರೂ ಒಟ್ಟಾಗಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.